ನಿಮ್ಮ ಮಕ್ಕಳು ಮದುವೆ ಆಗ್ತಿಲ್ವಾ, ಸರ್ದೋಷ ಇದೆಯಾ, ಗ್ರಹದೋಷ ಇದೆಯಾ, ಏನೋ ಒಂದು ಕಾಯಿಲೆ ಕಸಾಲ ಇದೆಯಾ, ಬನ್ನಿ ಇಲ್ಲಿ. ನಾವು ಸುತ್ತದಂಥ ಗವಿಗಳಲ್ಲಿ ಈ ಊರಿನ ಒಂದು ತೀರ್ಥದ ಒಂದು ಶಕ್ತಿ ಏನಂದ್ರೆ ನಾಲ್ಕು ಸರ್ಪ ದೋಷ ಇದ್ರೆ ಹೊರಟೋಗುತ್ತೆ ಅಲ್ಲಿ ಸ್ನಾನ ಮಾಡ್ಕೊಂಡು. ಸತ್ಯ ಹೇಳ್ತೇನೆ ತಿಳ್ಕೊಳ್ಳಿ, ಯಾವತ್ತೂ ಅಷ್ಟೇನೆ ಈ ಊರಿನ ಒಂದು ರಹಸ್ಯ ಏನಂತ ಹೇಳಿದ್ರೆ, ನಿಮ್ಮ ಮೇಲ್ಗಡೆ ಏನು ಸ್ವಾಮಿಯ ಸಾನ್ನಿಧ್ಯ ಇದೆ, ಅಲ್ಲಿ ನೀವು ಒಂದು ಪೂಜೆ ಒಂದು ಹತ್ತು ನಿಮಿಷ ಒಂದು ಏನೋ ಒಂದು ಧ್ಯಾನ ಮಾಡಿ ಇಲ್ಲಿ ಬಂದು ಒಂದು ಪೂಜೆ ಮಾಡಿಸಿ, ಅವತ್ತು ನಿಮ್ಮ ಕೆಲಸ ಸಂಪೂರ್ಣ ಆಗುತ್ತೆ. ಗವಿ ಸಿದ್ಧರುಗಳ ಒಂದು ಸಹವಾಸ ಸಂಘದಲ್ಲಿ ಎಲ್ಲರೂ ಹೇಳೋರು ಏನಂತ, ಹಂದನಕೆರೆಯಲ್ಲಿ ಒಂದು ಐತೆ ಸಿದ್ದಜ್ಜ ಅಂತ ಒಂದು ಉರಿಗದ್ಗೆ ಅಂತ ಮಾಡ್ಕೊಂಡಿದ್ದಾರೆ, ಗವಿ ಒಳಗೆ ಓಡಾಡ್ತಾರೆ, ಗವಿ ಒಳಗೆ ಬರ್ತಾರೆ ಅಂತ. ಇಲ್ಲಿ ರಾಜಮೋಡಿ ನಡೀತಿದ್ದಂಥ ಊರಿದು, ನಾ ಮೋಡಿ ಅಂತನ ಕೆರೆ ಅಂತ. ಕೊಳ್ಳೆಗಾಲದಲ್ಲಿ ಇಲ್ಲಿವಂತೆ ಅಂತಹ ಮೋಡಿ ಇತ್ತಂತೆ. ಅವರಲ್ಲಿ ಇರ್ತಕ್ಕಂಥ ಅಷ್ಟಾಣಿಮ ಸಿದ್ಧಿ ಹೇಗಿದೆ ಅಂತ ಹೇಳಿದ್ರೆ ಇವತ್ತು ಅಷ್ಟೇ ಮನ್ ನರಮನುಷ್ಯನ ಕಣ್ಣಿಗೆ ಕಾಣಲ್ಲ. ಗವಿ ಒಳಗೆ ಸಂಚಾರ, ಗವಿ ಒಳಗೆ ಬರ್ತಾರೆ. ಏನೊಂದು ಗುರುಬಲ ಅನ್ನೋದು ಸದಾಕಾಲ ಉಳಿಲಿ ಅಂತಕ್ಕಂಥದ್ದು ನಮ್ಮ ಒಂದು ಬಯಕೆ. ಈ ಅಂದನಕೆರೆ ಒಂದು ಇತಿಹಾಸವನ್ನು ನೀವು ಬೇಕಾದ್ರೆ ಕೆದುಕೊಂಡು ನೋಡಿ ಬೇಕಾದ್ರೆ, ನಾವೆಲ್ಲೋ ಇರ್ತಕ್ಕಂಥ ಜನ ಬಯಲುಸೀಮೆ ಸುತ್ಕೊಂಡು ನಾವೆಲ್ಲೋ ಸಿದ್ರಿದಾರಂತೆ ಹಾಗೆ ಹೀಗೆ ಅಂತ ಬರ್ತಾ ಇದ್ವಿ. ಈ ಗವಿ ಸಿದ್ಧರುಗಳ ಒಂದು ಸಹವಾಸ ಸಂಘದಲ್ಲಿ ಎಲ್ಲರೂ ಹೇಳೋರು ಏನಂತ, ಹಂದನಕೆರೆಯಲ್ಲಿ ಒಂದು ಐತೆ ಸಿದ್ದಜ್ಜ ಅಂತ ಒಂದು ಉರಿಗದ್ಗೆ ಅಂತ ಮಾಡ್ಕೊಂಡಿದ್ದಾರೆ, ಗವಿ ಒಳಗೆ ಓಡಾಡ್ತಾರೆ, ಗವಿ ಒಳಗೆ ಬರ್ತಾರೆ ಅಂತ. ಎಲ್ಲಿ ಇಲ್ಲೊಂದು ಬೆಟ್ಟ ಇದೆ ಗೊತ್ತಾ ನಿಮಗೆ? ನಿಮ್ಮ ಸಂಕಲ್ಪಗಳು ಏನನ್ನ ಇದ್ರೆ ನಿಮ್ಗೆ ಇನ್ನೊಂದು ಸಿ ಸತ್ಯ ಹೇಳ್ತೇನೆ ತಿಳ್ಕೊಳ್ಳಿ, ಯಾವತ್ತೂ ಅಷ್ಟೇನೆ ಈ ಊರಿನ ಒಂದು ರಹಸ್ಯ ಏನಂತ ಹೇಳಿದ್ರೆ, ಮೇಲುಗಡೆ ಗವಿ ಒಳಗಡೆ ಏನು ನಿಮ್ಮ ಮೇಲ್ಗಡೆ ಏನು ಸ್ವಾಮಿಯ ಸಾನ್ನಿಧ್ಯ ಇದೆ, ಅಲ್ಲಿ ನೀವು ಒಂದು ಪೂಜೆ ಒಂದು ಹತ್ತು ನಿಮಿಷ ಒಂದು ಏನೋ ಒಂದು ಧ್ಯಾನ ಮಾಡಿ ಇಲ್ಲಿ ಬಂದು ಒಂದು ಪೂಜೆ ಮಾಡಿಸಿ, ಅವತ್ತು ನಿಮ್ಮ ಕೆಲಸ ಸಂಪೂರ್ಣ ಆಗುತ್ತೆ. ಈ ಅಂದನಕೆರೆ ರಹಸ್ಯ ಇರೋದು. ಯಾಕೆಂದ್ರೆ ಇಲ್ಲಿನ ಒಂದು ರಹಸ್ಯ ಏನಂತ ಹೇಳಿದ್ರೆ, ಗುರುಗಳು ತಪಸ್ಸನ್ನ ಮಾಡಿ ಗವಿ ಒಳಗಡೆ ಹೋಗಿ ಏನೊಂದು ಬೆಟ್ಟದ ಮೇಲೆ ಒಂದು ತಪಸ್ಸನ್ನ ಮಾಡಿಕೊಂಡು ಮತ್ತೆ ಬಂದು ಗದಿಗೆ ಬರುವಂಥದ್ದು. ನೂರ ಎಂಟು ದೇವಸ್ಥಾನಗಳಿದೆ ನಿಮ್ಮೂರಲ್ಲಿ, ಹುಡುಕಿದ್ರೆ ನೀವು ಇವತ್ತು ಹುಡುಕಾಡಿ ನೋಡಿ. ನಮ್ಗಿಲ್ಲಿ ಗುರುಗಳ ಜೊತೆ ಮೇನ್ ತುಂಬ ಏನಂತ ಹೇಳಿದ್ರೆ ಅಷ್ಟಲಿಂಗ ಇದೆ ಇಲ್ಲಿ ಏನೊಂದು ಈ ಒಂದು ಊರಲ್ಲಿ. ಜೊತೆಯಲ್ಲಿ ಕಾಲಭೈರವ ವಾಸ ಮಾಡ್ತಾರೆ ಇಲ್ಲಿ, ಭದ್ರಕಾಳಮ್ಮನ ಜೊತೆ. ಮಹಾಕಾಳಿ ಇಲ್ಲ ಇಲ್ಲಿ, ಕಾಲಭೈರವರು ಇದ್ದಾರೆ ಇಲ್ಲಿ. ಎಲ್ಲಿ ಗುರು ಕಣ್ಮುಂದೆನೇ ಇದ್ದಾರೆ ಒಬ್ರು ಅಲ್ಲ, ಇದ್ದಾಳೆ, ಅದು ಬೇರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಕಾಲ ಕಾಲಭೈರವ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲೂ ಗುರು ಸಾನ್ನಿಧ್ಯದಲ್ಲಿ ಒಂದು ಕಾಲಭೈರವ ಇದೆ ಅನ್ನೋದು. ಸೊ ಹಾಗಾಗಿ ನಾವು ಓಡಾಡ್ತಾ ಇದ್ದಂಥದ್ದು ಈ ಒಂದು ಬಯಲು ಸೀಮೆ ಒಳಗಡೆ. ಮತ್ತೆ ಈಗ ಬರ್ತಾ ಒಂದು ಬಾವಿಗೆ ಹೋಗಿದ್ವಿ. ಈ ಹೆಣ್ಮಕ್ಳು ನಮ್ಮೂರಲ್ಲೆಲ್ಲ ಒಂದು ಅಂದನಕೆರೆಯಲ್ಲಿ ಗಂಗಮ್ಮನ ಎಲ್ಲಿ ಮಾಡ್ತೀರಮ್ಮ? ಎಲ್ಲಿ?
ಹನ್ನೆರಡು ಸೊಪ್ಪಿನ ಬಾವಿ, ಹನ್ನೆರಡು ಸೊಪ್ಪಿನ ಬಾವಿಗೆ ಹೋಗಿ ಬರ್ತಾರಲ್ಲ.
ಹನ್ನೆರಡು ಸೊಪ್ಪಿನ ಬಾವಿ. ಈ ಅಂದನಕೆರೆ ಒಂದು ಇತಿಹಾಸ ಏನಿದೆ, ಈಗ ಉಳ್ಕೊಂಡಿರೋದ್ರೊಳಗಡೆ ಒಂದು ರಾಜಮೋಡಿ ಇತ್ತು, ಹೊರಟೋಯ್ತು. ಅವತ್ತಿನ ಕಾಲಕ್ಕೆ ಒಂದು ಮಹಾ ಮೋಡಿನ ಮತ್ತೆ ಒಂದು ಮಹಾ ರಾಕ್ಷಸನ ಸಂಪಾದನೆ ಮಾಡಲಿಕ್ಕೆ ಅಂತ ಗುರುಗಳು ಅವತಾರ ತಗೋತಾರೆ. ಎಲ್ಲಿ? ಅಂದನಕೆರೆ ಒಳಗಡೆ. ಪಾದ ಎಲ್ಲಿದೆ ಇವ್ರದ್ದು? ಇಲ್ಲಿ ಗದಿಗೆ ಇದೆ. ಇಲ್ಲಿ ಬಂದು ಅವತಾರ ತಗೊಂಡು ಏನ್ ಮಾಡ್ತಾರೆ ಅಂತಂದ್ರೆ, ಇಲ್ಲಿರ್ತಕ್ಕಂತಹ ಮಾಯಾ ಮಂತ್ರ ಮೋಡಿ, ಇಲ್ಲಿ ರಾಜಮೋಡಿ ನಡೀತಿದ್ದಂಥ ಊರಿದು. ಇದಕ್ಕೆ ಮೊದಲು ಊರಿನ ಹೆಸರೇನಿತ್ತಪ್ಪ ಮೊದಲು ಇದಕ್ಕೆ? ಮಾಡ್ತಂದನ್ ಕೆರೆ ಅಂತನಾ, ಮೋಡಿ ಅಂತನ ಕೆರೆ ಅಂತ. ಕೊಳ್ಳೆಗಾಲದಲ್ಲಿ ಇಲ್ಲಿವಂತೆ ಅಂತಹ ಮೋಡಿ ಇತ್ತಂತೆ. ಏನಪ್ಪಾ, ಹಗ್ಗನ ಹಾವಿನ ತರ ಎಬ್ಬಿಸ್ತಾ ಇದ್ರು.